ಬಾಲ್ನ ಕೈಲಿ ಹಿಡಿತೀರಾ ಅಲ್ಲಲ್ಲಿ ಹಿಡಿತೀರಾ ಸರ್? ಕೈಲಿ
ಅಲ್ಲಲ್ಲಿ ಬರುತ್ತೆ.
ಹೋದ್ ಸತಿ ಇದ್ದ, ಈ ಸತಿ ಇಂಜುರಿ ಆಗಿ ಹೊಂಟೋಗವನೆ. ಇದೇ ಸತಿ ನೆಕ್ಸ್ಟ್ ತಮ್ಮ
ಫ್ಯಾನ್, ಅಪ್ಪಟ್ಟ ಧೋನಿ ಫ್ಯಾನು.
ಫಿಕ್ಸಿಂಗ್ ಏನಾರು ಇದೆಯಾ?
ಫಿಕ್ಸಿಂಗ್ ಗಿಕ್ಸಿಂಗ್ ಆ ಥರ ಏನೂ ಇಲ್ಲ, ಬರೀ ಟೀಮ್ ಮಾತ್ರ ಮಾಡ್ಕೋತಾರೆ.
ಟೀಮ್ ಯಾವ ಯಾವ ವರ್ಷ ಬ್ಯಾನ್ ಆಗಿತ್ತು ಸರ್?
ಟೀಮಲ್ಲಿ ಹಂಗೆ ಪ್ರತಿಭೆಗಳ ಯಾವನ್ನ ಗುರುತಿಸಿದ್ವಿ. ಬಟ್ ಆಪೋಸಿಟ್ ಟೀಮಲ್ಲಿ ಭರತನಾಟ್ಯ ಆಡೋರ್ನ ಯಾಕೆ ಇಲ್ಲಿ ಆಟ ಆಡೋಕೆ ಕರ್ಸವ್ರೆ ಅಂತ ಗೊತ್ತಿಲ್ಲ. ಬನ್ನಿ ಅವ್ರ ಕರ್ಕೊಂಡು.
ಸ್ವಲ್ಪ
ನಾವ್ ಹೇಳ್ತಾರೆ ಈ ಕಡೆಗೆ ಬಂದು ನಿಂತ್ಕೋಬೇಕು. ಅವ್ರವ್ರು ಎಷ್ಟ್ ಜನ ಇದ್ದೀರಿ?
ಟಾಸ್ ಹಾಕು, ಟಾಸ್.
ಹಾ, ಎಲ್ಲ
ನೋಡಿ, ಈ ರಜೆ
ಹಾ.
ಫಸ್ಟಿಂದ ಸ್ಟಾರ್ಟ್ ಮಾಡೋಣ ಹಂಗಾರೆ. ಫಸ್ಟಿಂದ ಸ್ಟಾರ್ಟ್
ಯಪ್ಪ, ಎಲ್ಲ ಆಡ್ತಿರ ತಾನೆ, ಯಾರು ಯಾರು ಆಡ್ತಾ ಇರಲ್ಲ.
ನಾನು ಮಾತಾಡ್ತೀನಿ ಇರೋ, ಮಾತಾಡ್ತೀನಿ. ನೋಡಿ ಗೈಸ್, ರೆಸಾರ್ಟ್ ಬಂದಿದ್ವಿ, ರುಪಿ ರೆಸಾರ್ಟ್ಗೆ. ಸೊ ಕ್ರಿಕೆಟ್ ರುಪಿ ಏನಿದೆ, ರುಪೀಸ್, ರುಪೀಸ್ ರೆಸಾರ್ಟ್ಗೆ ಕ್ರಿಕೆಟ್ ಟೀಮ್ ಮಾಡ್ತಾ ಇದ್ ನಮ್ಮ ಹುಡುಗರೆಲ್ಲ ಸೇರ್ಕೊಂಡು. ಬನ್ನಿ, ಹೆಂಗಿರುತ್ತೆ ಅಂತ ನೋಡೋಣ. ನೀನೇ ಕೊಡ್ತೀಯಾ? ಕೊಟ್ಟು ತೋರ್ಸ್ಬೇಕು. ಕರೆಕ್ಟಾಗಿ ಕಾಣಿಸಲ್ಲ ಕಣೆ. ಹಾ, ಓಕೆ, ರೆಡಿ.
ಹಾ, ಎಡ್ಡು.
ಹಾ, ಟೀಲ್ ಬರ್ತೈತೆ.
ಬರ, ಈಗ ಇವ್ನ್ ಕರೀತಾನೆ, ಅವ್ರ ಅವ್ರ ಕಡೆಗೆ ಹೋರ ಸಾಕು ಒಬ್ಬೊಬ್ರು.
ಸರಿಯಾ?
ನೋಡ, ಯಾರು ಕರೀತಾರ ಅವ್ರ ಹಿಂದೆ ಹೋಗಿ ನಿಂತ್ಕೋಬೇಕು, ಓಕೆನಾ?
ಏ ಬಾರೋ ಅಣ್ಣ. ಏನ್ ಸ್ವಲ್ಪ
ಯಾರು ಕರೀತಾರ ಅವ್ರ ಹಿಂದೆ ಹೋಗಿ ನಿಂತ್ಕೋಬೇಕು, ಕ್ಯಾಪ್ಟನ್ ಹಿಂದ್ಗಡೆ.
ಮಾಮ ಅಂತೆ ಬರ.
ಬಾರೋ ಹರೀಶ್.
ಅವ್ರ ಹಿಂದೆ ಹೋಗಿ ನಿಂತ್ಕೋಬೇಕು.
ಹಾ, ಹಾ, ಚಂದ್ರ.
ಹಾ, ವಿಶ್ವ.
ಬರ. ಏ, ಆ ಕಡೆಗೆ ಹೋಗೋ, ಅವ್ನ ಹಿಂದೆ ಬೇಡ, ಪಕ್ಕಕ್ಕೆ ಹಂಗ್ ಹೋಗು.
ವಿಶ್ವ.
ಅವ್ರ ಹಿಂದೆ ಹಿಂದೆ ನಿಂತ್ಕೊ, ಹಿಂದೆ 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 ನಿಂತ್ಕೊಳ್ಳಿ.
ಹಂಗೆ.
ಆ, ಮಲ್ಯಪ್ಪ.
ಮಲ್ಯಪ್ಪನ? ಸಾಗರ.
ನನಗೆ ಕಾಣಿಸಲ್ಲ, ಕವರ್ ಆಗ್ಲಿ. ಹಿಂದೆ ಹಿಂದೆ ನಿಂತ್ಕೊಳ್ಳಿ ಕ್ಯಾಪ್ಟನ್ ಹಿಂದ್ಗಡೆ.
ಹಂಗೆಲ್ಲ ಹೇಳಂಗಿಲ್ಲ.
ಹಾ, ಅವನು.
ಶ್ರೀಧರ.
ಹಾ, ಶ್ರೀಧರ.
ಏ, ಟೀಮ್ ಹಿಂದ್ಗಡೆ ನಿಂತ್ಕೊಳ್ಳಿ ಅಂತ, ಯಾರು ಕಾಣಿಸಲ್ಲ. ಕ್ಯಾಪ್ಟನ್ ಹಿಂದ್ಗಡೆ ನಿಂತ್ಕೊಳ್ಳಿ. ಸರಿ, ನಾನು ಪ್ರಶಾಂತ್ ಅವ್ರ ಟೀಮ್ಗೆ ಹೋಗ್ತಾ ಇದ್ದೀನಿ. ಆ, ನಾನು ವಿಡಿಯೋ ಮಾಡೋ ಕಾರಣಗಳಿಂದ ಹಿಂದೆ ಹೋಗಕ್ ಆಗ್ತಿಲ್ಲ.
ಹಾ, ಬಿಡು, ಅವ್ರು ನಮ್ ಕಡೆ ನಿಮ್ ಕಡೆ ಅಂತ ಹೆಂಗ ಅವ್ರ ಹಂಗಂಗೆ. ಹಾ, ಆಯ್ತಾ? ನೆಕ್ಸ್ಟ್.
ಅದ ನಮ್ಮ ಗುಂಡು.
ನಮ್ ಗುಂಡು, ನಮ್ಮ ಪಾಪ.
ಇಲ್ಲ, ಬಸವ.
ಇಲ್ಲಿ ಬರ ಪಾಪ.
ಹಾ, ಬಸವ.
ಬಸ್ ಹೋಗಲ್ಗೆ.
ನಮ್ ಬೈ.
ಹಾ, ನಮ್ಮ ಹುಲಿ ಹುಲಿ ಬರ.
ನವೀನ ಅವ್ರ ವೆಂಕಿ, ನಮ್ ಸಿಮ್ಮಿ.
ಬರ್ತಾರೆ ಅವ್ರು.
ಅಣ್ಣ ಅಣ್ಣ ಆಡಬೇಕಾಗಿ ವಿನಂತಿ, ನೀವು ಅಲ್ಲಿ ಹೋಗಿ ನಿಂತ್ಕೋಬೇಕು. ಹಾ, ಆದ್ರ ಹೋಗ ನಿಂತ್ಕೊಳ್ಳಿ. ವೆಂಕಿ ಎರಡು ತಂಡಗಳನ್ನ ಚೆನ್ನಾಗಿ ನೋಡ್ಕೊಂತಾನೆ ನೋಡಿ. ಇರ, ನಾನು ಹೇಳ್ತೀನಿ ನಿನ್ ಟೀಮ್ಗೆ ಯಾರ್ಯಾರ ಅಂತ ನೀನ್ ತೋರ್ಸ್ಬೇಕು. ಈಗ ನಾ ಹೆಸರು ಹೇಳ್ಬೇಕು. ಹಾ,
ನಮ್ team R C B Royal Challengers Bengaluru. ಜೈ ಆರ್ ಸಿ ಬಿ.
ಟೀಮಲ್ಲಿ ಯಾರ್ಯಾರು ಇದಾರೆ ಅಂತ ಹೇಳ್ಬೇಕು ನೀವು. ಹಾ, ಹಾ, ಹಾ.
ವಿರಾಟ್ ಕೊಹ್ಲಿ.
ನಾನು
ಹಾ, ನೀನೇ ಹೇಳಪ್ಪ. ಹೇಳು, ಹೇಳು.
ನಾನು A B de Villiers,
Rajat Patidar, Jitender.
Virat Kohli, ಏನಿಲ್ಲ, ನಾನು ಪಡಿಕಲ್.
ಹಾ, ನೆಕ್ಸ್ಟ್ ನಿಮ್ ಟೀಮ್ ಹೆಸರು ಏನ್ ಹೇಳ್ಬೇಕು?
ಆರ್ ಸಿ ಬಿ ರಾಕರ್ಸ್ ಅಂತ.
ಓಕೆ.
ಸೊ ನಾನು ಕ್ಯಾಪ್ಟನ್ ಪ್ರಶಾಂತ.
ಓಕೆ.
ನಾ ಹರೀಶ್ ಅಂತ, ರಜತ್ ಪಾಟೀದಾರ್.
ಓಕೆ.
ನಾ ವಿಶ್ವ ಅಂತ, ವಿ ಕೆ.
ಸಾಗರ್ ಅಂತ, ಮುಂದೋಗ್ನಿ.
Basava D K.
K L Rahul. ಹಾ, ನೆಕ್ಸ್ಟ್ ಏನಾರ ಆಯ್ತಾ?
ಸೊ ಹರೀಶು ಇಲ್ಲಿ ಬಾ ಇಲ್ಲಿ. ಸೊ ನಾಳೆ ಮ್ಯಾಚ್ ಐತೆ, ಏನ್ ಅನ್ಕೊಂಡಿದ್ದೆ, ಯಾವ ಶಾಟ್ ಆಡ್ಬೇಕು ಅನ್ಕೊಂಡಿದ್ದೆ ಹೇಳಪ್ಪ.
ಸುಮ್ಮನೆ ಪ್ರಾಕ್ಟೀಸ್ ಅಂತ ಮಸ್ತಾಗಿ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಮ್ಯಾಚ್ ಅಂತ ಬಿಟ್ಕೊಳಕ್ ಹೋಗಲ್ಲ.
ಹಾ. ಹಾ. ಹಾ, ಹೆಂಗೆ ಹಂಗೆ ಹಂಗೆ ಏ ಕರೆಕ್ಟಾಗಿ ಲೈಟ್ ಆಗ್ತಿದೆ, ಹಂಗೆ ಮಾಡು. ಬಾ ಇಲ್ಲಿ, ಬಾ ಇಲ್ಲಿ ಬಾ. ಹಾ ವಿಶ್ವ, ನೀವೇನ್ ಅನ್ಕೊಂಡಿದ್ದೀರಾ?
ನಾವು ಯಾವತ್ತು ಫೀಲ್ಡಿಂಗ್ ಅಲ್ಲಿ ನಂಬರ್ ಒನ್.
ಹಾ.
ಆದ್ರೂ ನಾವು ಪ್ರಾಕ್ಟೀಸ್ ಮಾಡ್ತಾನೆ ಇರ್ತೀವಿ, ಪ್ರತಿ ಶನಿವಾರ ಮಾಡ್ತೀವಿ.
ಹಾ. ಹಾ.
ಆದ್ರೆ ನಾಳೆ ನೋಡೋಣ, ಪಿಚ್ ನೋಡ್ಬಿಟ್ಟು
ಹಾ, ಡಿಸೈಡ್ ಮಾಡ್ತೀರಾ? ಓಕೆ. ಹಾ, ಬರ್ರಿ. ಹಾ.
ನೋಡಿ, ನಾವು ಸಾಗರ್ ಅಂತ, ಪ್ರಾಕ್ಟೀಸ್ ಇದುವರೆಗೂ ಮಾಡಿಲ್ಲ, ಬಟ್ ಬಿಡೋದೇ ಇಲ್ಲ.
ಹಾ ಅಣ್ಣ
ಮೊದ್ಲಿಗೆ ಗೊತ್ತಲ್ಲ ಕೆ ಎಲ್ ರಾಹುಲ್ ಪ್ರಾಕ್ಟೀಸ್ ಬೇಡ.
ಏ, ಇಡ್ತಾ ಇರೋದು ಇಡ್ತಾ ಇರೋದು ಅಷ್ಟೇ. ಹಾ ಹಾ.
ನಾನು ಗುಂಡ, ಎದರಲ್ಲಿ ಟೀಮ್ ಬಿಡೋದೇ ಗುಂಡು.
ಹಾ ಹಾ, ಬಸವ.
ಜಲ್ದಿ ಬಸವ, ಟಾರ್ಚ್ ಹಾಕ ಜಲ್ದಿ. ನಾಳೆ ಕ್ರಿಕೆಟ್ ಆಡ್ತೀವಿ, ಪ್ರಾಕ್ಟೀಸ್ ಅಂತೂ ಇಲ್ಲ, ಟ್ರೈ ಮಾಡ್ತೀವಿ ಬೆಸ್ಟ್ ಆಗಿ.
ಹಾ ಅಷ್ಟೇ. ಹಾ ಕಲ್ಲು ನಿಂದು ನಿಂದ ಯಾವ ಟೀಮು? ಹಾ ಹೇಳು ಹೇಳು.
ಅವ್ನ ಟೀಮ್ ಅಲ್ಲ ಅವ.
ಹಾ ಹೇಳು.
ಬಿಡ್ತಾ ಇದ್ರೆ ಒಂದೊಂದ್ ಬಾಲು ಬೋಲ್ಡ್ ಬೋಲ್ಡ್
ಬೋಲ್ಡ್ ಗೋಲ್ಡ್ ಅಂತೆ. ಹಾ? ಹರೀಶ್ ಇನ್ನೊಂದು ಏನಾದ್ರು? ಹಾ?
ಜಲ್ದಿ ಒಂದ ಹಂಗೆ.
ನಾನು ಎಂ ಎಸ್ ಧೋನಿ ಫ್ಯಾನು, ಬೆಳಗ್ಗೆ ತೋರಿಸ್ತೀನಿ ಅಮ್ಮಗುಡ್ಡು ಮಗು.
ನೆಕ್ಸ್ಟ್ ಯಾರು ಹೇಳ್ತಾರೆ ಕಳಪ?
ನೀನ್ ಬಾಪ್ಪ ಬಾರೋ. ಇವನ್ಗೆ ಇದು ಟಾರ್ಚ್ ಹಾಕ್ರು, ಚೆನ್ನಾಗಿ ಬರುತ್ತೆ. ಟಾರ್ಚ್ ಹಾಕು ಹಂಗೆ.
ನಾನು ಹೇಳ್ತೀನಿ ಅವಾಗ.
Hi, this is Chandru alias B W.
ಸುಮ್ಮನೆ.
ಮ್ಯಾಚ್ ಇದೆ ಇವತ್ತು, ಫುಲ್ ಪ್ರಾಕ್ಟೀಸ್ ಆಗುತ್ತೆ.
ಕರ್ಕೊಳ್ಳಲ್ವಾ?
ಅವನೇನ್ ಲೆಕ್ಕಕ್ಕಿಲ್ಲ.
ಆಟ ಕೊಟ್ಟೆ ಲೆಕ್ಕಕ್ಕಿಲ್ಲ.
ಪ್ರಾಕ್ಟೀಸ್ ಇದೆ. ಏನಿದ್ರು ನಾಳೆ ನಾವು ಹೇಳ್ ತೋರ್ಸಲ್ಲ, ನಾಳೆ ಮಾಡಿ ತೋರಿಸ್ತೀವಿ. ಪಿಚ್ಚಲ್ಲಿ ನಮ್ದೇ ಆಟ.
ಪ್ಲೇಯರ್ಸ್ ಕರ್ಕೊಂಡಾರಲ್ಲಿ.
ಸರ್, ನೀವು ಯಾವ ಟೀಮಲ್ಲಿ ಆಡ್ತೀರಿ ಅದು ಇವಾಗ?
ಆರ್ ಸಿ ಬಿ ರಾಕರ್ಸ್ ಅಂತ. ಸೊ ನಾಳೆ ಮಾಮು ನಾನು ಸೇರ್ಕೊಂಡಿದ್ರೆ ಬಾಲ್ ಬಿಡ್ತಾ ಇದ್ರೆ ಆಮೇಲೆ ಅಂತ ಡುಮುಕು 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 ಡುಮುಕ ನಂಗೆ ಹಂಗೆ ಕೊಡ್ತಾ ಇರೋದೆ.
ಟೀಮ್ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ನಮ್ಮ ಟೀಮಲ್ಲಿ ಇರಲ್ಲ, ಬರೀ ಓನ್ಲಿ ಬೌಂಡ್ರಿ, ಸಿಕ್ಸ್ ಫೋರ್ ಹೋಗ್ತಾ ಇದ್ರೆ ಸಿಕ್ಸ್ ಹೋಗ್ತಾ ಇರುತ್ತೆ, ಬೌಂಡ್ರಿ ಬಾಲ್ ಹುಡುಕ್ತಾ ಇರ್ಬೇಕು ಅಷ್ಟೇ. ನೀವು ಬಾಲ್ ತಂದ್ಕೊಡೋಕೆ ರೆಡಿ ಆಗ್ತೀರಿ, ನಾವು ಸಿಕ್ಸ್ ಹೊಡಿಯಕ್ಕೆ ರೆಡಿ ಆಗಿರ್ತೀವಿ.
ಸರಿ ಸರ್, ನಾವು ನಾಳೆ ಆಡ್ತಿರೋದು ಶಾರ್ಟ್ ಬೌಂಡ್ರಿ, ಲಾಂಗ್ ಬೌಂಡ್ರಿ ಅಲ್ಲ, ಅದಕ್ಕೆ
ಶಾರ್ಟ್ ಬೌಂಡ್ರಿ ಬೇಕಾದ್ರೆ ಹೋಗ್ತಾ ಒಂದು ಬಾಲ್ ಹೊಡಿಕೊಡ್ಬೇಕು ದಯವಿಟ್ಟು.
ಸರ್, ನೀವು ಹೇಳ್ತಿರೋದು ನಾವು ಹೊಡ್ತಿರೋ ಶಿಕ್ಷೆ ಅಂತ, ನಾವು ಆಡೋದಿದ್ರೆ ಫೋರ್.
ಸರ್, ಸಿಕ್ಸ್ ಅಂದ್ರೆ ಸಿಕ್ಸ್ ಹೊಡಿತೀವಿ, ಬೌಂಡ್ರಿ ಅಂದ್ರೆ ನಾರ್ಮಲ್ ಫೋರ್ ಹೊಡಿತೀವಿ. ಫೋರ್ ಹೊಡೆದ್ರೆ ಬಾಲ್ ಕಳೆದು ಹೋಗ್ತೀವಿ, ಅದರಿಂದ ಕಾಂಬರಕ್ಕೆ ಅವಶ್ಯಕತೆ ಇರುತ್ತೆ.
ಸರ್, ಹೇಳಕ್ಕಾಗಲ್ಲ ಸರ್, ನಾಳೆ ಒಂದ್ ಬಾಲ್ ಕಳಿಬೋದು ಇಲ್ಲ ಕ್ಯಾಚ್ ಆಗ್ಬೋದು, ಅದಂತೂ ಗೊತ್ತಿಲ್ಲ. ಬಟ್ ಫೋರ್ ಅಂತೂ ಹೋದೇ ಹೋಗ್ತಾರೆ.
ಸರ್, ಇದ್ರ ಮಾಹಿತಿ ಗ್ರೌಂಡ್ ಪಿಚ್ ಯಾವುದೇ ಕಾರಣಕ್ಕೂ ನಾಳೆ ಕೊಡ್ತೀವಿ. ಬೆಳಗ್ಗೆ ಸಿಕ್ಸ್ ತರ್ಟಿ ಮೇಲೆ ದಯವಿಟ್ಟು ಬರಬೇಕು. ಪಿಕ್ಚರ್ ನೋಡ್ಕೊಂಡು ಸಿಕ್ಸ್ ತರ್ಟಿ ನಾವು ಹತ್ರ ಕೊಡ್ತೀವಿ ಅಂತ ಹೇಳ್ತೀವಿ ಅಷ್ಟೇ.
ಓಕೆ ಸರ್, ನಮ್ಮ ಕ್ಯಾಮ್ರಾಮನ್ ಪ್ರಶಾಂತ್ ಜೊತೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಸರ್, ಏನೂ ಇಲ್ಲ, ಇಷ್ಟೇ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ. ನಾಳೆ ಅಂತೂ ಮ್ಯಾಚ್ ಅಂತೂ ಬಿಡೋಕೆ ಹೋಗಲ್ಲ, ಖಂಡಿತವಾಗಿ ನಾವೇ ಗೆಲ್ತೀವಿ ಅಂತ ಇದೊಂದು ಪ್ರೋತ್ಸಾಹ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಜೈ ಆರ್ ಸಿ ಬಿ ರಾಕರ್ಸ್.
ಸರ್, ನೀವು ಬಂದಿರೋದು
ತಡಿ ತಡಿ ತಡಿ.
ಸರ್, ನಾವು ನಾಳೆ
ಜೋರಾಗಿ ಮಾತಾಡಿ, ಜೋರಾಗಿ.
ಫೈನಲ್ಲು. ನಾವು ಆರ್ ಸಿ ಬಿ ಹಂಟರ್ಸ್ ಅಂತ ನಮ್ಮ ಟೀಮು. ನಮ್ಮ ಕ್ಯಾಪ್ಟನ್ ಅಲ್ಲೆಲ್ಲ ಹೋಗವ್ರೆ. ಆಪೋಸಿಟ್ ಟೀಮು ಆರ್ ಸಿ ಯಾವ್ದು, ಆರ್ ಸಿ ಬಿ ರಾಕರ್ಸ್ ಅಂತ. ಅವ್ರೇನೋ ಹಂಗೆ, ಅವ್ರೇನೋ ಟಿವಿ ರಿವ್ಯೂ ರಿವ್ಯೂ ಕೊಡಿ ಅಂದಾಗ ಏನೋ ನಾವು ಪಿಚ್ಚಲ್ಲಿ ಅದ್ ಮಾಡ್ತೀವಿ ಇದ್ ಮಾಡ್ತೀವಿ ಹಂಗೆ ಏನೇನೋ ಹೇಳ್ಕೆ ಕೊಟ್ಟವ್ರೆ. ನಾವು ಆ ಥರ ಎಲ್ಲ ಏನು ಹೇಳ್ಕೆ ಕೊಡೋದಿಲ್ಲ. ಕ್ರಿಕೆಟ್ ಏನಿದ್ರು ಆಕ್ಷನ್. ನಾಳೆ ಪಿಚ್ಚಿಗೆ ಇಳಿದ್ಬಿಟ್ಟು ಆಕ್ಷನ್ ತೋರಿಸ್ತೀವಿ.
ಓಕೆ ಸರ್, ನೀವು ಕ್ಯಾಪ್ಟನ್ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಿ? ಇದುವರೆಗೆ ಎಷ್ಟು ಮ್ಯಾಚ್ ಆಡಿದ್ದಾರೆ, ಯಾವ ತರ ಆಡಿದ್ದಾರೆ, ಯಾವ ತರ ನಿಮ್ಮ ಟೀಮ್ನ ಬಿಲ್ಡ್ ಬಿಲ್ಡ್ ಮಾಡಿದ್ದಾರೆ ಅವರು ಅಂತ?
ನಮ್ಮ ಕ್ಯಾಪ್ಟನ್ ಒಳ್ಳೆ ಕ್ಯಾಪ್ಟನ್ಸಿ ಮಾಡ್ತಾನೆ. ಒಳ್ಳೆ ಅಂದ್ರೆ ಯಾವ ಟೈಮಿಗೆ ಯಾವ ಬಾಲರ್ನ ಯೂಸ್ ಮಾಡಬೇಕು, ಯಾವ ಹೆಂಗ್ ಬ್ಯಾಟಿಂಗ್ ಹೆಂಗೆ ಕಳಿಸ್ಬೇಕು, ಅದೆಲ್ಲ ಚೆನ್ನಾಗಿ ಗೊತ್ತಿದೆ. ಗೇಮ್ ಟೆಕ್ನಿಕ್ ಎಲ್ಲ ತುಂಬಾ ಚೆನ್ನಾಗಿದ್ದಾರೆ. ನಮ್ಮ ಕ್ಯಾಪ್ಟನ್ಸಿ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ನೈಂಟಿ ಪರ್ಸೆಂಟ್ ವಿನ್ನಿಂಗ್ ಚಾನ್ಸಸ್ ಇದೆ. ನಮ್ಮ ಕ್ಯಾಪ್ಟನ್ಸಿ ತುಂಬಾ ಚೆನ್ನಾಗಿದೆ.
ಸರಿ ಸರ್, ಲಾಸ್ಟ್ ಟೈಮ್
ಒಳ್ಳೆ ಕ್ಯಾಪ್ಟನ್ಸಿ.
ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ, ಅದೆಲ್ಲ ಕ್ಯಾಪ್ಟನ್ ಇಂದ ಸೋತಿದ್ವಿ ಅಂತ ಹೇಳಕ್ಕಾಗಲ್ಲ. ಒಂದೊಂದ್ ಟೈಮ್ ಪ್ಲೇಯರ್ಸ್ ಕೈ ಕೊಡ್ಬೋದು, ಇಲ್ಲ ಅವ್ರಿಗೆ ಏನಾಗಿರ್ತದೋ ಅದು ಏನು ಹೇಳಕ್ಕಾಗಲ್ಲ. ಅದರಿಂದ ಇವಾಗ ಈ ಅಪ್ಕಮಿಂಗ್ ಇಯರ್ ಅಲ್ಲಿ ಚೆನ್ನಾಗಿ ಕ್ಯಾಪ್ಟನ್ಸಿ ಮಾಡವ್ರೆ, ಫೈನಲ್ ತನಕ ಬಂದಿದೀವಿ. ನೋಡೋಣ ನಾಳೆ ಏನಾಗುತ್ತೆ ಅಂತ.
ನಾಳೆ ಗ್ರೌಂಡಲ್ಲಿ ಏನಾಗುತ್ತೆ ಗೊತ್ತಿಲ್ಲ.
ನಮ್ ಪ್ರಯತ್ನ ಮಾಡ್ತೀವಿ. ಹದಿನೆಂಟು ವರ್ಷದಿಂದ ಕಪ್ ಹೊಡೆದಿಲ್ಲ,
ನಾಳೆ ನಾವೇ ಗೆದ್ ಗೆಲ್ಲೋದು ಗೆದ್ದು ಗೆಲ್ಲೋದು ನಾವೇ, ನಾಳೆ
ಕಪ್ ಎತ್ತೋದು ನಾವೇ, ಕಪ್ ಎತ್ತೋದು ನಾವೇ. ಇಲ್ಲಿ ಹದಿನೆಂಟು ವರ್ಷದಿಂದ ಕಪ್ ಗೆದ್ದಿಲ್ಲ. ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಹೊಸ ಇತಿಹಾಸ ಬರಿಬೇಕು ಅಂತ ಇಲ್ಲಿ ಬಂದಿದೀವಿ, ಬರಿತೀವಿ ನಾಳೆ ಖಂಡಿತ.
ಸರಿ ಸರ್, ನೀವು ನಾಳೆ ಯಾವ ತರ ಬೌಂಡ್ರಿಗೆ ಆಡಕ್ ಇಷ್ಟಪಡ್ತೀರಾ? ಲಾಂಗ್ ಬೌಂಡ್ರಿನಾ, ಶಾರ್ಟ್ ಬೌಂಡ್ರಿ?
ಆ, ನಾವು ಲಾಂಗ್ ಬೌಂಡ್ರಿ ಆಡಕ್ಕೆ ಇಷ್ಟಪಡ್ತೀವಿ.
ಸರಿ ಸರ್, ಇಲ್ಲಿ ಲಾಂಗ್ ಬೌಂಡ್ರಿ ಇರೋದಲ್ಲ, ಶಾರ್ಟ್ ಬೌಂಡ್ರಿ ಇರ್ತದೆ. ಅದಕ್ಕೆ ಯಾವ ತರ ಆಡ್ತೀರಾ ನೀವು?
ಶಾರ್ಟ್ ಬೌಂಡ್ರಿ ಇದ್ರೂ ನಾವು ಜಾಸ್ತಿ ಪ್ರಾಕ್ಟೀಸ್ ಮಾಡ್ತೀವಿ. ಶಾರ್ಟ್ ಬೌಂಡ್ರಿ ಆಡಕ್ಕೆ ಫೋರ್ ಹೊಡಿತೀವಿ.
ಸಿಕ್ಸ್ ಹೊಡೆಯೋ ಜಾಗದಲ್ಲಿ ಫೋರ್ ಹೊಡಿತೀವಿ.
ಸರಿ ಸರ್, ಯಾವ ತರ ಫೋರ್ ಹೊಡಿತೀರಾ? ನಾವು ಇರೋದೆಲ್ಲ ಸ್ಟೇಟ್ ಅಷ್ಟೇ ಇರೋದು, ನಾವು ಬೇರೆ ಕಡೆ ಎಲ್ಲ ಇರಲ್ಲ.
ನೀವು ಸ್ಟ್ರೈಟ್ ನೀವು ಸ್ಟ್ರೈಟ್ ಆರ ಇಡಿ, ಯಾವ ಕಡೆ ಎಲ್ಲಾರ ಇಟ್ಕೊಳ್ಳಿ. ಬ್ಯಾಟ್ಸ್ಮನ್ ಯಾವ ಕಡೆ ಆದ್ರೂ ಹೊಡಿತೀನಿ ಅನ್ನೋ ಹೊಡಿತೀನಿ ಅಂತ ಅನ್ಕೊಳಕ್ ಇಳ್ದಾನ್ಗೆ ಯಾವ ಕಡೆ ಇಟ್ಕೊಂಡ್ರೇನು ಎಲ್ಲಿ ಬೇಕಾದ್ರೂ ಹೊಡಿತೀವಿ.
ಸರಿ ಸರ್, ಅದೇ ತರ ನಮ್ಮ ಪ್ರಶಾಂತ್ ಅವ್ರು ಇದೇ ತರ ಶಾರ್ಟ್ ವಿಡಿಯೋ ಮಾಡ್ತಿರ್ತಾರೆ, ಅವರಿಗೆಲ್ಲ ನೀವು ನಿಮ್ಮ ತರ ಸಪೋರ್ಟ್ ಬೇಕು. ಓಕೆ, ಇದಕ್ಕೇನಾದ್ರು ವಿಷಯ ಹೇಳಕ್ ಇಷ್ಟಪಡ್ತೀರಾ?
Sir sir hats off you sir. ಈ ತರ ಯಾರು ವಿಡಿಯೋ ಮಾಡೋದಿಲ್ಲ ಸರ್. ನಾಳೆ ಏನಾರ ಮ್ಯಾಚ್ ಅಲ್ಲಿ ನಾವು ಗೆದ್ರೆ ಮುಗುಡು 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 ಮುಗುಡು. ಏಯ್ ಬಿಡಪ್ಪ ಸಾಕು.
ಆಯ್ತು ಸರ್, ನಾಳೆ ನೀವು ಮ್ಯಾಚ್ ಆಡ್ತಿದ್ದೀರಾ ತಾನೆ? ಬಾಲ್ನ ಕೈಲಿ ಹಿಡಿತೀರಾ, ಅಲ್ಲಲ್ಲಿ ಹಿಡಿತೀರಾ ಸರ್? ಕೈಲಿ ಹಿಡಿತೀರಾ.
ಅಲ್ಲಲ್ಲಿ ಬಂದ ತಕ್ಷಣ ಕಡಿತಾರೆ.
ಮತ್ತೆ ಹಿಂಗ್ ಬಂದ್ ಕೂತಿದ್ರಲ್ಲ, ನಾಳೆ ಮ್ಯಾಚ್ ಯಾವ ತರ ಪ್ರಿಪರೇಷನ್ ಮಾಡ್ಬೇಕು, ಪ್ಯಾಟರ್ನ್ ಈ ತರ ಮಾಡ್ಬೇಕು ತಾನೆ ನೀವು?
ಎಲ್ಲ ಮಾತಾಡ್ತಿದ್ರಲ್ಲ, ಅದಕ್ಕೆ ಸುಮ್ಮನೆ
ಅಲ್ಲ, ಆದ್ರೂ ನೀವು ಹೆಂಗೆ ಹುಡುಗರಿಗೆಲ್ಲ ಹೇಳ್ಕೊಡ್ಬೇಕು, ಈ ತರ ಆಡ್ಬೇಕು, ಏನಾರ ಒಂದು ಕೇಳ್ಬೇಕು ತಾನೆ?
ಹೇಳೋಣ.
ಆ, ಇವಾಗ ನೀವು ಯಾವ ಟೀಮ್ಗೆ ಸೆಲೆಕ್ಟ್ ಆಗಿದ್ದೀರಾ?
ಪ್ರಾಕ್ಟೀಸ್ ಇಲ್ಲ ಅಂದ್ರೂ ಆಡ್ ತೋರಿಸ್ತೀವಿ ಸರ್ ಅಂತ ಹೇಳಿ ಸರ್.
ನಮ್ಮ ಟೀಮ್ಗೆ ನಮ್ಮ ಟೀಮ್ ಹೆಸರೇನು ಎಲ್ಲರೂ ಗೊತ್ತಿರಂಗೆ?
ನೆಕ್ಸ್ಟ್ ಇದೆ.
ಯಾಕೆ? ಹಾ, ಹೋಗ್ಲಿ. ಇವಾಗ ನಮ್ಗೆ ವೆಸ್ಟ್ ಇಂಡೀಸ್ ಇಂದ ಭರ್ಜರಿಯಾಗಿ ತಗೊಂಡಿರುವ ಈ ಸತಿ ಅಲ್ಜರ್ ಜೋಸಫ್ ಒಬ್ರು ಇದ್ದಾರೆ. ಅಲ್- ಸಾರಿ ಸಾರಿ ಅಲ್ಜರ್ ಜೋಸೆಫ್ ಹೋದ್ ಸತಿ ಇದ್ದ, ಈ ಸತಿ ಇಂಜುರಿ ಆಗಿ ಹೊಂಟಾಗವನೆ. ಇದೇ ಸತಿ ನೆಕ್ಸ್ಟ್ ತಮ್ಮ ಮುಜರಬಾನಿ ಕರ್ಸ್ಕೊಂಡಿದ್ದೀವಿ, ಎರಡು ಕೋಟಿ ಕೊಟ್ಟಿದ್ದೀವಿ, ಮೋಸ ಏನಿಲ್ಲ. ಬಟ್ ಅವ್ನ್ ಏನ್ ಅಂತ ಗೊತ್ತಿಲ್ಲ. ನಾವು ಮ್ಯಾಚ್ ಗೆದ್ದಿದ್ದೀವಿ, I P L cup ಗೆದ್ದಿದ್ದೀವಿ, ಒಂದ್ ಸ್ವಲ್ಪ ಸ್ಮೈಲು ಮಾಡಲ್ಲ. ಅವ್ನು ಅವ್ನು ತೋರಿಸ್ತೀನಿ ನೋಡ್ರಿ.
ಸ್ಮೈಲ್ ಮಾಡ್ಬೇಡ, ಸ್ಮೈಲ್ ಮಾಡ್ಬೇಡ, ಸ್ಮೈಲ್ ಮಾಡ್ಬೇಡ.
ಇವರ ಮುಜರಬಾನಿ ಅಂತ ಜಿಂಬಾಬ್ವೆಯಿಂದ ಕರ್ಸಿದೀವಿ, ಎರಡು ಕೋಟಿ ಕೊಟ್ಟಿದ್ದೀವಿ. ಅಲ್ಲ ಸರ್, ನಾವು ಈ ಸತಿ ಫೈನಲ್ I P L ಗೆದ್ದಿದ್ದೀವಿ, ಅದಕ್ಕೋಸ್ಕರ ಯಾಕೆ ನೀವು ಸ್ಮೈಲ್ ಮಾಡ್ತಾ ಇಲ್ಲ?
ಏಯ್ ನಗಾಡಂಗಿಲ್ಲ ನೀನು.
ಯಾಕೆ ಈ ತರ ಸೀರಿಯಸ್ ಆಗಿರ್ತಾರಲ್ಲ ಯಾಕೆ?
ಅಲ್ಜರಿ ಅಲ್ಜರಿ ಈಗ ಅವರು ಟೆಸ್ಟ್ ಹೋಗಿದ್ದಾರೆ, ನಗ್ತಾ ಇದೀವಲ್ಲ ಸರ್.
ಹಾ, ಸರಿ, ನೀವು ಆ, ಈಗ ಬತ್ತಿ ಬ- ಆಟ ಆಡ್ತಿದ್ದೀರಲ್ಲ, ಅದ್ರ ನೀವು ಬೌಲರ ಬ್ಯಾಟ್ಸ್ಮನ್ ಯಾವ ತರ ನೀವು ಆಟ ಆಡ್ತೀರಾ?
I bowler,
All rounder,
allrounder. Allrounder ಏನೇನ್ ಬರುತ್ತೆ ಅಂತ ಒಂದ್ ಸ್ವಲ್ಪ ಹೇಳ್ತೀರಾ?
batting, bowling, keeping,
ಹಾ ಹಾ ಹಾ
fielding,
fielding. ಆಮೇಲೆ ಫೀಲ್ಡಿಂಗ್ ಮಾಡಿದ್ರೆ ಕೀಪಿಂಗ್ ಹೆಂಗ್ ಮಾಡ್ತೀಯಾ?
allrounder.
Allrounder ಅಂದ್ರೆ ಎಲ್ಲಾನು ಸೇರುತ್ತೆ.
ಸರಿ ಸರ್, ನೀವು ಕ್ಯಾಮ್ರಾ
ಹಲೋ ಕಿರಣ, ಅಲ್ಜರಿ ಇಲ್ಲ, ಅಲ್ಜರಿ ಪ್ಲೇಸ್ಮೆಂಟ್ ಗೆ ಇವ್ರು ಬಂದಿದಾರ ಅಂತ ಹೇಳು.
ಸರ್ ಇದು ಆಲ್ರೌಂಡರ್ ಅಂದ್ರೆ ಏನನ್ನ ಏನೇನ್ ಕೆಲಸ ಮಾಡ್ತೀರಾ ಸರ್ ನೀವು?
ಹಾ, ಸರಿ. ಈ ಸತಿ ನಮ್ ಸಿ ಎಸ್ ಕೆ ಇಂದ ಧೋನಿ ಅವರ ದತ್ತುಪುತ್ರನಾದ ನಮ್ಮ ಫ್ಯೂಚರ್ ನಾವು ಕರ್ಕೊಂಡಿದೀವಿ.
ಸರ್ ಎಲ್ಲ ಕೆಲಸ ಮಾಡ್ತೀವಿ ಸರ್. ಯಾವ ಯಾವ್ದು ನಮ್ಗೆ ಕ್ಯಾಪ್ಟನ್ ಬಾ ಬಾ ಬಾ.
ನೋಡಿ, ಎಲ್ಲೇ ಹೋದ್ರು ಅಷ್ಟೇ, ಇವ್ನ ಒಳಗಡೆ ಬ್ಲಡ್ ಬೇಕಾದ್ರೆ ಕುಯ್ದ್ರು ಅದೆಲ್ಲಾನೇ ಬರೋದು.
ಇವನು ನಮ್ಮ ಧೋನಿ ಸಿ ಎಸ್ ಕೆ ಅವರ ದತ್ತುಪುತ್ರ. ಆ, ಈ ಸತಿ ಆರ್ ಸಿ ಬಿ ಬಂದಿದ್ಯಾ? ಏನಾರ ಒಂದು ಕಪ್ ಗಿಪ್ ಗೆಲ್ಸ್ಕೊಡ್ತೀಯಾ, ಏನಾರು ಮಾಡ್ತೀಯಾ?
ಖಂಡಿತ ಗೆಲ್ಸ್ಕೊಡ್ತೀವಿ. ಯಾಕೆಂದ್ರೆ ನಾವು ಧೋನಿ ಫ್ಯಾನ್, ಅಪ್ಪಟ್ಟ ಧೋನಿ ಫ್ಯಾನು.
ಫಿಕ್ಸಿಂಗ್ ಏನಾರು ಇದೆಯಾ?
ಫಿಕ್ಸಿಂಗ್ ಗಿಸಿಂಗ್ ಆ ಥರ ಏನೂ ಇಲ್ಲ, ಬರೀ ಟೀಮ್ ಮಾತ್ರ ಮಾಡ್ಕೋತಾರೆ.
ಟೀಮ್ ಯಾವ ಯಾವ ವರ್ಷ ಬ್ಯಾನ್ ಆಗಿತ್ತು ಸರ್?
ಅದು ಎರಡು ವರ್ಷ ಬ್ಯಾನ್ ಆಗಿತ್ತು, ಅದು ಬಿಟ್ಬಿಟ್ಟು ಅದು ತಲೆ ಕೆಡಿಸ್ಕೊಂಡಿಲ್ಲ.
ಈಗ ಇಡೀ I P L ಇತಿಹಾಸದಲ್ಲಿ ಅಪ್ಪ ಮಗ ಆಡಿದ ಇಷ್ಟಿಲ್ಲೇ ಇಲ್ಲ. ಮುಂದಿನ ವರ್ಷ ಏನಾರು ಅಪ್ಪ ಮಗ ಇಬ್ರು ಒಟ್ಟಿಗೆ ಆಡೋ ಏನಾದ್ರು chance ಏನಾದ್ರು ಇದೆಯಾ?
ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ನೋಡೋಣ ಆಡೋಣ ಅಂತ. ನಮ್ಮ ಮಮ್ಮಿ ಸೇರ್ಕೊಂಡಿದ್ರೆ ಆಗಿರೋದು.
ಅಲ್ಲ ಸಮಯ ಅಲ್ಲ ಅಲ್ಲ ಸರ್, ಇಲ್ಲಿ ಅಪ್ಪ ಯಾರು, ಮಗ ಯಾರು, ತಾಯಿ ಯಾರು?
ಏ, ಇನ್ನೊಂದು ಇನ್ನೊಂದು ಕೇಳು. ಏ, ಇನ್ನೊಂದು ಕೇಳು,
ಆದ್ರೆ ನಮ್ಗೊಂದು ಡೌಟ್, ಒಂದು ಪ್ರಶ್ನೆ ಇದೆ.
ಇರಿ, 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 ನಾನು ಕೇಳ್ತೀನಿ.
ಇರಿ.
ಸರ್, ಇದು ಬಾಲ್ ಕೈಲಿ ಎಸಿದ್ರ ಕಾಲಲ್ಲಿ ಎಸಿದ್ರ? ಬಾಲ್ ಕೈಲಿ ಎಸಿದ್ರ ಕಾಲಲ್ಲಿ ಎಸಿದ್ರ ಅಂದೆ. ಕೈಲಿ ಎಸಿದ್ರ? ಸರಿ ಆಯ್ತು ಸರ್. ಬರೋಲ್ಲ, ಆಡ್ತೀನಿ. ಬೇರೆ ಕೇಳ್ರಿ.
ಆಡಿಯನ್ಸ್ ಏನಾರ ಕ್ವಶನ್ ಕೇಳ್ತೀರಾ? ನಮ್ಮ ಸಿ ಎಸ್ ಕೆ ಇಂದ ಆರ್ ಸಿ ಬಿ ಬಂದಿದ್ದಾರೆ ಹೊಸ ಪ್ಲೇಯರ್.
ಅಲ್ಲ ಸರ್, ನೀವು ಬಾಲ್ನ ಫೀಲ್ಡ್ ಇಂದ ಆಚೆ ಎಸಿದ್ರ ಅಥವಾ ಫೀಲ್ಡರ್ಗೆ ಹಾಕ್ತೀರಾ ಸರ್ ನೀವು? ಆ, ಇಲ್ಲ, ಆಡಿಯನ್ಸ್ಗೆ ಎಸಿಯಲ್ಲ ತಾನೆ? ಅಂದ್ರೆ ಸಿಕ್ಸ್ ಹೋಗುತ್ತೆ ಅಂತ ಏನಾದ್ರು ಎಸೆದ್ ಗಿಸ್ದು ಮ್ಯಾಚ್ ಫಿಕ್ಸಿಂಗ್ ಎಲ್ಲ?
ನಾನು ಯಾವಾಗಲೂ ವಿಕೆಟ್ ಕೀಪರ್, ಬೌಲಿಂಗ್ ಎಲ್ಲ ಒಂದೊಂದು ಟೈಮ್ ಮಾಡ್ಕೊಂತೀನಿ.
ಹಾ. ಹಾ ಸರ್, ಬೌಲಿಂಗ್ ಏನಕ್ಕೆ ಮಾಡ್ತೀರಾ ಸರ್? ಹೌದು, ವಿಕೆಟ್ ಕೀಪಿಂಗ್ ಮಾಡ್ತಿರ್ತೀರಲ್ಲ.
ಅದು ಒಂದು ಒಂದ್ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗ್ಲಿ ಅಂತ.
ಏ- ಏನ್ ಎಕ್ಸ್ಪೀರಿಯನ್ಸ್ ಆಗ್ಬೇಕಂತ?
ಸ್ವಲ್ಪ ಬೌಲಿಂಗ್ ಅಲ್ಲಿ ಸ್ವಲ್ಪ ಧೋನಿ ಅವ್ರನ್ನು ಕೂಡ ನಾವು
ಹಾ ಅಲ್ಲ, ಹೆಂಗ್ ಎಸಿಬೇಕು ಬೌಲಿಂಗ್ ಹಾಕ್ದೆ ಆ ಥರನಾ?
ಹಾಕೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ.
ಸರ್, ಇದು ಓವರ್ ಎಷ್ಟು ಬಾಲ್ ಸರ್?
ಓವರ್ ಆರು ಬಾಲ್
ಸರ್, ಮತ್ತೆ ಒಂದೇ ಬಾಲಲ್ಲಿ ಎಸಿತಾರೆ?
ಸರ್, ಅದು ವಿಕೆಟ್ ಆದ್ರೆ ಮಾತ್ರ.
ಓಕೆ, ಒಂದು ನಿಮ್ದು ಸಿಗ್ನೇಚರ್ ಸ್ಟೈಲು ಏನಾದ್ರು ಹೇಳಕ್ಕಾಗುತ್ತಾ? ಡೈಲಾಗ್ ಗಿಲಾಗು?
ಧೋನಿದ ಈ- ಈ ತರ ತೋರಿಸ್ಬೋದು ಸರ್.
ಆ ಥರ ತೋರಿಸ್ತೀರಾ? ಅಲ್ಲ, ಡೈಲಾಗ್ ನಿಮ್ದು ಸ್ವಂತ ಏನೋ ಡೈಲಾಗ್ ಇದೆಯಾ?
ನಮ್ದ?
ಹಾ, ಅಮ್ಕು ಡುಮ್ಕು ಅಂತ.
ಅದೊಂದು ಅದೇನಿದೆ.
ಹಾ, ಹೇಳಿ ಸರ್, ಅದನ್ನು ಸ್ವಲ್ಪ ಹೆಂಗೆ ಹೇಳ್ತೀರಾ ಅಂತ ನೋಡೋಣ.
ಅದನ್ನ ಹೇಳ.
ಹಾ.
ನಾಳೆ ಆಡ್ತೀವಿ ಮ್ಯಾಚು.
ಹಾ.
ನಾಳೆ ನಾವು ಆಡ್ತೀವಿ ಮ್ಯಾಚು. ನಮ್ ಕಡೆ ಇದಾರೆಲ್ಲ ಹುಡುಗರು, ತೋರಿಸ್ತೀವಿ ನಾಳೆ ಏನು ಅಂತ.
ಹ್ಮ್.
ಮುಗುಡ್ಡು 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 ಮುಗು.
ಸರ್, ಇನ್ನೊಂದು ಸರ್, ಇನ್ನೊಂದು ಡೈಲಾಗ್. ಹಿಡಿದ್ರೆ ಬಾಟು, ಧೋನಿ ಹೊಡೆದ್ರೆ ಶಾಟು.
ಅದ್ ಬೇಡಿ ಸರ್, ಅದು ಬೇಡಿ.
ಅದೇ ಹೇಳಿ, ಪರವಾಗಿಲ್ಲ.
ಹೊಡೆದ್ರೆ
ಇವಾಗ ನಮ್ಮ ಟೀಮಲ್ಲಿ ಹಂಗ ಪ್ರತಿಭೆಗಳ ಯಾವನ್ನ ಗುರುತಿಸಿದ್ವಿ. ಬಟ್ ಆಪೋಸಿಟ್ ಟೀಮಲ್ಲಿ ಭರತನಾಟ್ಯ ಆಡೋರ್ನ ಯಾಕೆ ಇಲ್ಲಿ ಆಟ ಆಡೋಕೆ ಕರ್ಸವ್ರೆ ಅಂತ ಗೊತ್ತಿಲ್ಲ. ಬನ್ನಿ, ಅವ್ರ ಕರ್ಕೊಂಡು.
ಸರ್, ಯಾಕೋ ಸ್ವಲ್ಪ ಯಾಕೋ ಆಗ್ತಿಲ್ಲ. ಯಾಕೋ ಒಂದ್ ಸ್ವಲ್ಪ ಅವ್ರು ಸ್ವಲ್ಪ ವಾಯ್ಸ್ ಪ್ರಾಬ್ಲಮ್ ಇಂದ ಇವತ್ತು ಬರೋಕ್ಕಾಗಲ್ಲ. ನಾಳೆ ಪಾಪ ರಿವ್ಯೂ ಕೊಡ್ತಾರೆ, ನಾಳೆ ಮಾತಾಡ್ಸ್ಬಿಡಿ, ಪರವಾಗಿಲ್ಲ.
ಇವಾಗ ಅಲ್ಲಿ ಹೋದ್ನಲ್ಲ, ಅವನ್ಗೆ ಒಂದೊಂದ್ ಕಲೆ ಇಲ್ಲ. ಅವನು ಭರತನಾಟ್ಯದಲ್ಲಿ ಕೈ ವಾಯ್ಸ್ ಅಲ್ಲಿ ಮಿಮಿಕ್ರಿ ಚೆನ್ನಾಗಿ ಮಾಡ್ತಾನೆ.
ಫೇಮಸ್.
ಯಾವಾಗ ಹುಡುಗಿ ತರ ವಾಯ್ಸ್ ಮಾಡ್ತಾನೆ, ಯಾವಾಗ ಹುಡುಗನ್ ತರ ವಾಯ್ಸ್ ಮಾಡ್ತಾನೆ ಅಂತ ಗೊತ್ತಲ್ಲ. ಅವನ ಆಪೋಸಿಟ್ ಹಾಕಿಟ್ಟಿದ್ದಾರೆ. ಯಾಕೆಂದ್ರೆ ಹುಡುಗಿರಿಗೆ ಆಪ್ಷನ್ ಇಲ್ಲ, ಹುಡುಗಿರಿಗೆ ಆಪ್ಷನ್ ಐತೆ ಅಂತ ಹಾಕೊಂಡವ್ರೆ. ಅವ್ನು ಭರತನಾಟ್ಯದಲ್ಲಿ ಎತ್ತಿದ ಕೈ ಬರ ಇಲ್ಲಿ. ಕತ್ಲಲ್ಲಿ ಕಾಣಿಸ್ತಾ ಇಲ್ಲ, ಬೇಜಾರ್ ಮಾಡ್ಕೊಂಡ್ರೆ.
ನಾಳೆ ಬೆಳಕಲ್ಲಿ ಕಾಣಿಸ್ತಾನೆ, ಬೇಜಾರಾಗ್ಬೇಡ್ರಿ ಯಾರು.
ಯಾವಾಗ ಜಾಸ್ತಿ ಬಿಸಿಲು.
ಬಾ, ಏನಾರು ಹೇಳು.
ಹಾ ಹೇಳು. ನಾಳೆ ಯಾವ ತರ ಪ್ರಿಪೇರ್ ಮಾಡ್ತಾ ಇದೀಯಾ ಟೀಮ್ನೆಲ್ಲ ಕ್ಯಾಪ್ಟನ್?
ಇವಾಗ ನಿನಗೆ ಏನ್ ಕೊಡ್ಬೇಕು ಅಂತ ಎಲ್ಲಿ ನಿಲ್ಸ್ಬೇಕು ಅನ್ನೋ ನಂಗೆ ಚಿಂತೆ ಆಗೈತೆ. ಎಲ್ಲೇ ಹೋದ್ರು ಬ್ಯಾಲ್ ಬಿಟ್ಟೇ ಬಿಡ್ತೀಯಾ, ಬ್ಯಾಟಿಂಗ್ ಆಡ್ತೀಯ ಅನ್ನೋದು ನಂಗೆ ಕನ್ಫರ್ಮ್ ಇಲ್ಲ. ನೀನ್ ನೋಡ್ರಿ ಯಾವಾಗ ಕಾರ್ಡ್ ಇಟ್ಕೊಂಡೆ ಕೂತಿರ್ತೀಯ. ಅದು ಕಾರ್ಡು ಕಾರ್ಡು ಅನ್ನೋಕೆ ಕೆಳಗಡೆ ಬ್ಯಾಟ್ ಬಿಟ್ಬಿಟ್ರೆ ಅದು ಬೇರೆ ನಂಗೆ ಭಯ ಬೇರೆ ಆಗೈತೆ. ಇವಾಗ ನಾಳೆ ಏನ್ ಮಾಡಕ್ ನೀನು ಮುಂದಕ್ಕೆ ಬರ್ತೀಯಾ? ಬ್ಯಾಟಿಂಗಾ ಬಾಲಿಂಗ?
ಯಾವ್ದಾದ್ರೂ ಕೊಡಿ, ಸಪೋರ್ಟ್ ಮಾಡ್ತೀವಿ, ನಮ್ಮ ಸಪೋರ್ಟ್ ಮಾಡಿ ವಿನ್ ಮಾಡ್ತೀವಿ ನಮ್ಮ ಟೀಮ್.
ಸಪೋರ್ಟ್ ಮಾಡ್ತೀನಿ ನಾನು. ಮುಗೀತು.
ಈ ಎನರ್ಜಿ ಹಂಗೆ ಇರ್ಲಿ ಬೆಳಗ್ಗೆವರೆಗೂ.
ಕಿಸ್ ಕೊಡು ಅಂತ.
ಅಂದ್ಬಿಟ್ಟು
ನೆಕ್ಸ್ಟ್
ಬರ ನೀನು.
ನೆಕ್ಸ್ಟ್ ನಮ್ಮ ಹರೀಶ್.
ನಮ್ಮ ಬಾಮಮ್ಮ.
ಬರಲ್ಲ, ಏನಾಗಲ್ಲ.
ಹೋಯ್ತಂದ್ರು ನೀನೆ.
ಅವ್ರದ್ದು ಆಗೈತೆ.
ಅಲ್ಲ ಕೂತ
ಇಬ್ರು.
ಇಬ್ರು ಕ್ಯಾಪ್ಟನ್.
ಎಲ್ಲಿ ಬತ್ತಲ್ಲ ಹೊಡ್ತಾವನ.
ಹಾ, ಹೋಗ.
ಸೂರ್ಯ ಬಾರ ಇಲ್ಲಿ ಲೇ. ಹೋಗರಿ ನೀನೇ ಹೋಗಿ. ಹೇಳು ಕ್ವಶನ್. ಅಲ್ಲಿ ಮೊಬೈಲ್ ಅಲ್ಲಿ ಅಲ್ಲಿ ಮೊಬೈಲ್ ಇಲ್ಲಿ.
ಅಲ್ಲಿ ಅಲ್ಲಿ ಇದಾರಲ್ಲ ಅವರು.
ಹಾ, ನಾಳೆ ನಿಮ್ನ ನಂಬಿಕೆ ಇಟ್ಟು ಬಿಡ್ ಮಾಡಿದ್ದಾರೆ ನಿಮ್ ಕ್ಯಾಪ್ಟನ್. ಅದು ಫಸ್ಟ್ ಬಿಡ್ಡೆ ಮಾಡಿದ್ದಾರೆ.
ಏ ಇಬ್ರೇ ಇವರೇ ಕ್ಯಾಪ್ಟನ್ ಇಬ್ರು. ಅಪ್ಪ ಬಿಡ್ಡಿಂಗ್ ಬಿಟ್ಬಿಟ್ಟು ನೀವು ಇಬ್ರಳು ಕ್ಯಾಪ್ಟನ್ಸಿ ಮಾತಾಡಿ.
ನಾಳೆ ನಿಮ್ಮ ಟೀಮ್ನ ಯಾವ ಥರ ಆಡಿಸ್ಬೇಕು, ಯಾರು ಓಪನಿಂಗ್ ಬರ್ತಾರೆ, ಅದು ಏನಾರ ಚೇಂಜಸ್ ಏನಾರು ಇದೆಯಾ, ಅಥವಾ ಫಾರಿನ್ ಪ್ಲೇಯರ್ ಎಷ್ಟು ಜನ ಆಡ್ತಿದ್ದಾರೆ, ಆಲ್ರೌಂಡರ್ ಎಷ್ಟು ಜನ ಆಡ್ತಿದ್ದಾರೆ, ಆ ಥರ ಏನಾರ ಮಾಹಿತಿ ಕೊಡೋಕ್ಕಾಗುತ್ತಾ?
ನಮ್ದ್ರಲ್ಲಿ ಏನು ಅಂತ ಫಾರಿನ್ ಪ್ಲೇಯರ್ ಅಂತ ಇರಲಿಲ್ಲ, ಎಲ್ಲ ನಮ್ಮ ಹುಡುಗ ನಮ್ಮ ದೇಶದವರು ಇದ್ದಾರೆ. ಸೊ ನಮ್ದ್ರಲ್ಲಿ ಮೇಯ್ನು ಇಬ್ಬರು ನಂಬ್ಕೊಂಡಿದ್ವಿ. ಸೊ ಒಬ್ರಂತೂ ಹೆವಿ ಹಿಟ್ಟರು. ಸೊ ಅವ್ರು ಸಿಕ್ಸ್ ಹೊಡಿದಾರ, ಆದಷ್ಟು ಫೋರ್ ಹೊಡೆದ್ರೆ ಚಂದ. ಸಿಕ್ಸ್ ಹೊಡೆದ್ರೆ ಒಂದೇ ಬಾಲ್ಗೆ ಔಟ್ ಆಗಿ ಹೋಗ್ಬಿಡ್ತಾರೆ.
ಅವ್ರ ಹೆಸರು ಹೇಳಕ್ಕೆ ಇಷ್ಟಪಡ್ತೀರಾ?
ಅವರು Harish versus A B de Villiers ಅಂತ.
ಅದೇ ಹೋದ್ ಸತಿ ಅವರು ನಮ್ಗೆ ಈ- ಇದೇ ಫೀಲ್ಡ್ ಅಲ್ಲಿ ಏನು ಏನ್ ಆಡಿದ್ರು ಏನು ಅಂತ ಎಲ್ಲ ಗೊತ್ತಿದೆ. ಸೋತಿದ್ದಾರೆ, ಐದಕ್ಕೆ ಐದು ಮ್ಯಾಚ್ ಸೋತಿದ್ದಾರೆ. ಅದಕ್ಕೋಸ್ಕರ ಅವ್ರನ್ನ ಈ ಸತಿ ಅವ್ರು ಆಡಿಸ್ತಾರ ಅಥವಾ ಏನು ಮಾಡ್ತಾರಾ?
ಅವಾಗ ಬೇರೆ ಟೀಮಲ್ಲಿ ಇದ್ರು ಅನ್ಸುತ್ತೆ.
ಹಂಗೆ
ಹಂಗ ಹರಿತಾನ ಒಂಚೂರು.
ಏನ್ ಮಾಡ್ತಾ ಇದ್ದೀರಾ?
ಮುತ್ತುಡುಕ್ತಾ ಇದೀವಿ.
ಆಕ್ಷನ್ ಬೇಡ, ಚಾಕಾಗಿರೋದು.
ಮಾರ್ಕೆಟ್ ಮಾರ್ಬಿಡ್ತೀವಿ.
ಮಾರಿದ್ರೆ ನಿಮ್ಗೆ ಏನ್ ಸಿಗುತ್ತೆ?
ದುಡ್ಡು ಬರುತ್ತೆ.
ದುಡ್ಡು ತಗೊಂಡು ಏನ್ ಮಾಡ್ತೀರಾ?
ಮತ್ತೆ ಪಾರ್ಟಿ ಮಾಡ್ತೀವಿ.
ಪಾರ್ಟಿ ಮಾಡಿ ಏನ್ ಮಾಡ್ತೀರಾ?
ಎಣ್ಣೆ ಹೊಡಿತೀವಿ.
ಅಷ್ಟೇನಾ?
ಅಷ್ಟೇ ಅಲ್ಲ, ಇನ್ನೂ ಬೇಜಾನಿದೆ.
ಏನೇ ಇದು?
ಗುಂಡಗ್ ನೀನೇ ಇಟ್ಕೊಂಡಿದ್ ಗಟ್ಟಿಗೆ ನಿನ್ಗಾಯ್ತು.